Hi friends, welcome to my channel. First time channel ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಇವತ್ತು ಒಂದು ಡ್ರೆಸ್ ಆಲ್ರೆಡಿ ನಾನು ಡ್ರೆಸ್ ಸ್ಟಿಚ್ ಮಾಡ್ತೀನಿ ಅಂತ ಹೇಳಿದ್ದೆ, ಆದರೆ ಅದ್ರ ಕಟ್ಟಿಂಗ್ ಸ್ಟಿಚಿಂಗ್ ವಿಡಿಯೋ ಹಾಕಿಲ್ಲ. ಆದರೆ ಯಾವ ರೀತಿ ಬಂದಿದೆ, ನನ್ನ ಮಗಳು ಹಬ್ಬಕ್ಕೆ ಹಾಕ್ಕೊಂಡಿದ್ದಾಳೆ, ನನ್ನ ಮಗಳು, ನನ್ನ ತಂಗಿ ಮಗಳು. ಬನ್ನಿ ಯಾವ ರೀತಿ ಇದೆ ಅಂತ ನೋಡೋಣ. ಮೊದಲನೇದಾಗಿ ಇದು ಒಂದು ಸ್ಯಾರಿ ಗಿಫ್ಟ್ ಕೊಟ್ಟಿದ್ದು, ಅದನ್ನೇ ಈ ಥರ ನನ್ನ ಮಗಳಿಗೆ ಗೌನ್ ಸ್ಟಿಚ್ ಮಾಡಿದ್ದೀನಿ ಮಧುಬಾಲ ಡಿಸೈನಲ್ಲಿ. ತುಂಬ ಚೆನ್ನಾಗಿ ಬಂದಿದೆ ಡಿಸೈನ್ ಅಂತೂ. ಇದಕ್ಕೆ ಲುಕ್ಕು ಅಂದರೆ ಆ ಸ್ಲೀವ್ಸು ಬಫ್ ಸ್ಲೀವ್ಸ್ ಹೊಲ್ದಿದ್ದೀನಲ್ಲ, ಅದೇನೇ ತುಂಬಾ ಬ್ಯೂಟಿಫುಲ್ಲಾಗಿ ಬಂದಿದೆ. ಆ ಬಾರ್ಡರ್ನ ಮಧ್ಯದಲ್ಲಿ ಡಿಸೈನ್ ಮಾಡಿ ಕೆಳಗಡೆ ಎರಡು ಬಾರ್ಡ್ರನ್ನು ಒಂದ್ರ ಕೆಳಗೊಂದು ಅಟ್ಯಾಚ್ ಮಾಡಿ ಸ್ಟಿಚ್ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ. ಇದು ಇನ್ನೊಂದು ಬಂದ್ಬಿಟ್ಟು ಇದು ಆ್ಯಕ್ಚುಲಿ ಪೀಸು, ಸೀರೆ ಅಲ್ಲ. ಅದರಲ್ಲಿ ಡಬಲ್ ಕಲರ್ ಒಂದು ಸ್ವಲ್ಪ ಪೀಸ್ ಎಕ್ಸ್ಟ್ರಾ ಇತ್ತು, ಅದು ಎರಡನ್ನೂ ಸೇರಿಸಿ ಈ ಥರ ಒಂದು ಸ್ಲೀವ್ಸ್ ಡಿಸೈನ್, ತುಂಬ ಬಫ್ ಡಿಸೈನ್ ಅಂತ ಈಗ ಟ್ರೆಂಡಿಂಗಲ್ಲಿರುವಂಥ ಡಿಸೈನ್ ಅಂತಲೇ ಹೇಳ್ಬೋದು. ಇದು ಬಫ್ ಡಿಸೈನು ತುಂಬ ಚೆನ್ನಾಗಿ ಬಂದಿದೆ. ಮತ್ತು ನೆಕ್ಕು ಅಷ್ಟೇ ಈಗ ಟ್ರೆಂಡಿಂಗಲ್ಲಿರುವಂಥ ಡಿಸೈನ್ ಇದು. ನೆಕ್ ಡಿಸೈನು ತುಂಬ ಬ್ಯೂಟಿಫುಲ್ಲಾಗಿ ಬಂದಿದೆ. ಒಂಥರ ಇದು ಫ್ರಾಕ್ ಥರನೂ ಕಾಣಿಸುತ್ತೆ ಮುಂದೆಯಿಂದ ನೋಡಿದ್ರೆ, ಹಿಂದೆಯಿಂದ ನೋಡಿದ್ರೆ ಲಂಗ ಥರ ಕಾಣುತ್ತೆ. ಆ ಥರ ತುಂಬ ಬ್ಯೂಟಿಫುಲ್ಲಾಗಿ ಬಂದಿದೆ ಇದಂತೂ. ಇಲ್ಲ ಗೌನಂತೂ ಒಂಥರ ನೋಡೋಕೆ ತುಂಬಾ ಲುಕ್ಕಾಗಿ ಕ್ಯೂಟಿ ಕ್ಯೂಟಿಯಾಗಿ ಕಾಣಿಸ್ತಾ ಇದ್ಲು ಇದು. ಅದಕ್ಕೆ ನಾನು ರಿಬ್ಬನ್ದು ಆಲ್ರೆಡಿ ಇದ್ರ ಕಟಿಂಗ್ ವೀಡಿಯೋ, ಸ್ಟಿಚಿಂಗ್ ವೀಡಿಯೋ ಹಾಕಿದ್ದೀನಿ, ಚೆಕ್ ಮಾಡಿ ಬೇಕು ಅಂದರೆ ರಿಬ್ಬನ್ ಯಾವ ರೀತಿ ಸ್ಟಿಚ್ ಮಾಡೋದು ಕಟಿಂಗ್ ಮಾಡಿಕೊಂಡು ಅಂತ. ಹಿಂದೆ ಡೀಪ್ ಇತ್ತು, ಅದು ಸ್ವಲ್ಪ ಡೀಪ್ ಜಾಸ್ತಿ ಆಯಿತು ಅಂದ್ಲು, ಅದಕ್ಕೆ ನಾನು ಅದಕ್ಕೆ ನೆಟ್ಟೆಡ್ ಕೊಟ್ಟು ಕವರ್ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಿಂದೆಯಿಂದ ನೋಡಿದ್ರೆ ಲಂಗ ಬ್ಲೌಸ್ ಥರ ಕಾಣಿಸುತ್ತೆ, ಗೌನ್ ಥರ. ಮುಂದೆ ನೋಡಿದ್ರೆ ಫ್ರಾಕ್ ಥರ ಕಾಣಿಸುತ್ತೆ. ತುಂಬಾ ಬ್ಯೂಟಿಫುಲ್ಲಾಗಿ ಬಂದಿದೆ. ಈ ಎರಡು ಗೌನಲ್ಲಿ ನಿಮ್ಗೆ ಯಾವ ಗೌನ್ ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ. ಎರಡೂ ತುಂಬ ಬ್ಯೂಟಿಫುಲ್ಲಾಗಿ ಬಂದಿದೆ. ನಿಮಗೂ ಇದ್ರ ಕಟಿಂಗ್ ವೀಡಿಯೋ ಬೇಕು ಅಂದರೆ ಕಮೆಂಟ್ ಮಾಡಿ. ನಾನು ನೆಕ್ಸ್ಟ್ ವೀಡಿಯೋಗಳಲ್ಲಿ ಇದ್ರದ್ದು ಬೇರೆ ಕಟಿಂಗು ಸ್ಟಿಚಿಂಗ್ ಮಾಡಿ ತೋರಿಸ್ತೀನಿ, ಓಕೆನಾ? ನೋಡಿ ಎಷ್ಟು ತುಂಬಾ ಬ್ಯೂಟಿಫುಲ್ಲಾಗಿ ಬಂದಿದೆ ಇದಂತೂ ರಿಬ್ಬನ್ ಅಂತೂ. ನಾನು ಹೇಳ್ದಾಗ ಇದ್ರದ್ದು ಕಟಿಂಗು ಅಂತ ಸ್ಟಿಚಿಂಗ್ ವೀಡಿಯೋ ಹಾಕಿದ್ದೀನಿ, ಸ್ವಲ್ಪ ಚೆಕ್ ಮಾಡಿ, ಓಕೆನಾ ಫ್ರೆಂಡ್ಸ್? ನೋಡಿ ತುಂಬಾ ಬ್ಯೂಟಿಫುಲ್ಲಾಗಿದೆ. ಒಂಥರ ಗೊಂಬೆ ಗೊಂಬೆ ಥರ ಕಾಣಿಸ್ತಿದ್ದಾಳೆ ನನ್ನ ತಂಗಿ ಮಗಳಂತೂ. ನನಗಂತೂ ತುಂಬಾ ಇಷ್ಟ ಆಯಿತು ಈ ಡ್ರೆಸ್ಸು. ನೋಡಿ ನೋಡ್ತಾ ಇದ್ರೆ ಒಂಥರ ಕ್ಯೂಟ್ ಕ್ಯೂಟಾಗಿದೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching friends.